Hi hello ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಹಳ್ಳಿ ಕಡೆಯೇ ಇದ್ದು ಮನೆ ಹತ್ರಲ್ಲೇ ಏನಾದರೂ ಸ್ವಂತವಾಗಿ ಏನಾದರೂ ಮಾಡಬೇಕು ಅಂತ ಅನ್ನೋರಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ತಾ, ಯಾರಾದರೂ ಕುರಿ ಮೇಕೆ ಸಾಕುವಂಥವ್ರಿದ್ದು ಸಾಕೋಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರಿಗೆ ಇದೀಗ ಒಂದು ಹೊಸ ಸ್ಕೀಮ್ ಬಂದಿದ್ದು, ಈ ಸ್ಕೀಮಲ್ಲಿ ನಿಮಗೆ ಸಬ್ಸಿಡಿಯನ್ನು ನೀಡ್ತಿದ್ದಾರೆ. ನೀವು ಸಾಕುವಂಥ ಪ್ರಾಣಿಗಳಿಗೆ ಅದರಲ್ಲಿ fifty percent twenty five percent ಅನ್ನೋ ರೀತಿ ನಿಮಗೆ ಸಬ್ಸಿಡಿನ ನೀಡ್ತಿದ್ದಾರೆ. ಈ ಸ್ಕೀಮ್ನ ಬಗ್ಗೆ ನೀವು ಫುಲ್ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡಿ. ಹಾಗೆ ನಮ್ಮ ಚಾನಲಲ್ಲಿ ಯಾರಾದರೂ ಹೊಸ್ದಾಗಿ ವಿಡಿಯೋ ನೋಡ್ತೀರಂತಾದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ವಿಚಾರನ ನೋಡೋದಾದರೆ, ಹಳ್ಳಿ ಕಡೆಯೇ ಇರುವಂಥ ಫಾರ್ಮರ್ಸ್ಗೆ ಈ ಒಂದು ಸ್ಕೀಮ್ನಲ್ಲಿ ಕುರಿ ಮೇಕೆ ಏನಾದರೂ ಸಾಕಬೇಕಂತ ಇಂಟ್ರೆಸ್ಟ್ ಇರೋರಿಗೆ ಈ ಸ್ಕೀಮ್ಗೆ ಉಪಯೋಗ ಆಗುತ್ತೆ ನೋಡಿ. ಮೊದಲನೇದಾಗಿ ಈ ಸ್ಕೀಮ್ ಬಂದು ಪಶು ಭಾಗ್ಯ ಯೋಜನೆ ಅಡಿ ಅಡಿಯಲ್ಲಿ ಬರ್ತಾಯಿದ್ದು, ಈ ಒಂದು scheme S C S T ಹಾಗೆ ಫಾರ್ಮರ್ ಅಭ್ಯರ್ಥಿಗಳಿಗೆ ಈ ಸ್ಕೀಮ್ ಆಗಿರುತ್ತೆ. ಈ ಒಂದು ಪಶು ಸ್ಕೀಮಲ್ಲಿ ತುಂಬ ಒಂದು ಹಲವಾರು ರೀತಿಯ ಸ್ಕೀಮ್ಗಳಿದ್ದು ಅದರಲ್ಲಿ ಇದು ಕೂಡ ಒಂದಾಗಿರುತ್ತೆ. ಈ ಸ್ಕೀಮ್ ಬಂದು S C S T category ಏನಾದರೂ ಅಪ್ಲೈ ಮಾಡ್ತೀರಾ ಅಂತಂದರೆ ಅಪ್ ಟು ಫಿಫ್ಟಿ ಪರ್ಸೆಂಟ್ವರೆಗೆ ನಿಮಗೆ ಸಬ್ಸಿಡಿಯನ್ನು ಸಿಗುತ್ತೆ. ಬೇರೆ ಇನ್ನುಳಿದ ಬೇರೆ ಕ್ಯಾಟಗರಿ ಅಭ್ಯರ್ಥಿಗಾದರೆ ಇಪ್ಪತ್ತೈದು ಪರ್ಸೆಂಟ್ವರೆಗೆ ನಿಮಗೆ ಸಬ್ಸಿಡಿಯನ್ನು ಸಿಗ್ತಿದ್ದು, ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೆ ನಿಮಗೆ ಸಹಾಯಧನ ಅನ್ನೋದು ಸಿಗ್ತಾಯಿದೆ. ಅದರಲ್ಲಿ ನಿಮಗೆ ಐವತ್ತು ಪರ್ಸೆಂಟ್ ಅನ್ನೋದು ಸಬ್ಸಿಡಿ ಇರುತ್ತೆ. ಇನ್ನು ಮೂರನೇದಾಗಿ National Livestock Mission Entrepreneurship Development ಪ್ರೋಗ್ರಾಮ್ನಲ್ಲಿ ನಿಮಗೆ ಇದರಲ್ಲಿ ಇದರಲ್ಲಿ ನಿಮಗೆ ದೊಡ್ಡ ಮೊತ್ತದ ಒಂದು ಸಬ್ಸಿಡಿ ಅನ್ನೋದು ಕೂಡ ಸಿಗುತ್ತೆ. ಅದಲ್ಲದೆ ನಿಮಗೆ ದೊಡ್ಡ ಮೊತ್ತದಲ್ಲಿ ಸಾಲ ಕೂಡ ಅನ್ನೋದು ಸಿಗುತ್ತೆ. ಅದೇ ರೀತಿ ನೀವು ಮಾಡುವಂಥ ಒಂದು ಕುರಿ ಮೇಕೆ ಸಾಕಾಣಿಕೆಯನ್ನು ನೀವು ದೊಡ್ಡದಾಗಿ ಮಾಡಬೇಕಾಗಿರುತ್ತೆ. ಅದರಲ್ಲಿ ಮೊದಲನೇದಾಗಿ ನೀವೇನಾದರೂ ನೂರು ಮೇಕೆ ಪ್ಲಸ್ ನೂರು ಕುರಿ ಮತ್ತು ಐದು ಮೇಕೆಯನ್ನು ಸಾಕಿರೋದ್ರೆ ನಿಮಗೆ ಹತ್ತು ಲಕ್ಷ ಸಬ್ಸಿಡಿ ಸಿಗುತ್ತೆ. ಅದೇ ನೀವು ಇನ್ನೂರು ಕುರಿ ಹಾಗೆ ಪ್ಲಸ್ ಐದು ಮೇಕೆಯನ್ನು ಸಾಕೋದಾದರೆ ಇಪ್ಪತ್ತು ಲಕ್ಷ, ಮುನ್ನೂರು ಕುರಿ ಪ್ಲಸ್ ಹದಿನೈದು ಮೇಕೆ ಸಾಕೋದಾದರೆ ಮೂವತ್ತು ಲಕ್ಷ, ನಾನ್ನೂರು ಕುರಿ ಪ್ಲಸ್ ಇಪ್ಪತ್ತು ಮೇಕೆ ಸಾಕೋದಾದರೆ ನಲವತ್ತು ಲಕ್ಷದವರೆಗೆ ನಿಮಗೆ ಸಾಲ ಅನ್ನೋದು ಸಿಗುತ್ತೆ. ಆ ಸಾಲದಲ್ಲಿ ನಿಮಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಅದು S C S T category ಆದರೆ. ಇನ್ನುಳಿದ ಬೇರೆ ಕ್ಯಾಟಗರಿ ಆದರೆ ಇಪ್ಪತ್ತೈದು ಪರ್ಸೆಂಟ್ವರೆಗೆ ನಿಮಗೆ ಸಬ್ಸಿಡಿಯನ್ನು ಸಿಗ್ತಿರುತ್ತೆ.
ಅದು ಮಾತ್ರ ಅಲ್ಲದೆ ಈ ಅಭಿವೃದ್ಧಿಯಲ್ಲಿ ನಿಮಗೆ ಬ್ರೀಡಿಂಗ್ ಹೇಗೆ ಮಾಡಬೇಕು ಮತ್ತು ಟ್ರೈನಿಂಗ್ ಮತ್ತು ಸೆಲ್ಲಿಂಗ್ ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ನಿಮಗೆ ಟ್ರೈನಿಂಗನ್ನು ನೀಡ್ತಾರೆ. ಇದನ್ನು ನೀವು ಗೌರ್ಮೆಂಟ್ ಮುಖಾಂತರನೇ ನೀವು ಈ ಒಂದು ಟ್ರೈನಿಂಗನ್ನು ಪಡ್ಕೋಬೋದಾಗಿರುತ್ತೆ. ಈ ಈ ಟ್ರೈನಿಂಗ್ ಬಂದು ಯಾರೆಲ್ಲ ಈ ಸ್ಕೀಮ್ಗೆ ಅಪ್ಲೈ ಮಾಡ್ತೀರ ಅಂತೀರೋ ಅಂಥವ್ರಿಗೆ ಈ ಒಂದು ಟ್ರೈನಿಂಗ್ ಇರುತ್ತೆ. ಮೇನಾಗಿ ಈ ಒಂದು ಸ್ಕೀಮ್ ಬಂದು ಎಸ್ ಸಿ ಎಸ್ ಟಿ ಅಥವಾ ಫಾರ್ಮರ್ಸ್ ಯಾವುದೇ ಒಂದು ಜಾತಿಗೆ ಸೇರಿದಂಥ ಕ್ಯಾಟಗರಿ ಸೇರಿದಂಥ ಫಾರ್ಮರ್ಸ್ಗೆ ಈ ಒಂದು ಸ್ಕೀಮ್ ಆಗಿರುತ್ತೆ. ಯಾರು ಬೇಕಾದ್ರೂ ಈ ಸ್ಕೀಮ್ಗೆ ಹಳ್ಳಿ ಫಾರ್ಮರ್ಸ್ ಆಗಿರೋಂಥವ್ರು ಅಪ್ಲೈ ಮಾಡೋದಾಗಿರುತ್ತೆ. ಈ ಸ್ಕೀಮ್ಗೆ ಬಂದು ಮಿನಿಮಮ್ ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಈ ಸ್ಕೀಮ್ಗೆ ಇರುತ್ತೆ. ದೊಡ್ಡದಾಗಿ ಮಾಡ್ತೀನಿ ಅಂಥವ್ರು ಅನ್ನೋಂಥವ್ರು ನ್ಯಾಷನಲ್ ಲೈ ಲೈಫ್ ಸ್ಟಾಕ್ ಅನ್ನೋ ಈ ಒಂದು ಸ್ಕೀಮ್ನ ಬಳಸ್ಕೋಬೋದಾಗಿರುತ್ತೆ. ಚಿಕ್ಕದಾಗಿ ಮಾಡ್ತೀರೋ ಅನ್ನೋಂಥವ್ರು ಇದನ್ನು ಬಳಸ್ಕೋಬೋದಾಗಿರುತ್ತೆ. ಇಪ್ಪತ್ತು ಮೂವತ್ತು ಸಾಕ್ತೀನಿ ಅನ್ನೋರಿಗೆ ಈ ಒಂದು ಲಕ್ಷ ಇಪ್ಪತ್ತು ಸಾವಿರ ನಿಮಗೆ ಈ ಸ್ಕೀಮ್ಗೆ ನಿಮಗೆ ಸಿಗ್ತಿರುತ್ತೆ. ಇನ್ನು ಅದರ ಜೊತೆಗೆ ನಿಮಗೆ ಉದ್ಯೋಗ ಸ್ಥಿತಿ ಬಂದು ರೈತರಿಗೆ ಸಿಗುವಂಥ ಸ್ಟಡಿ ಇನ್ಕಮ್ ಹಾಗೆ ಫೋ ಫುಡ್ ಸಪ್ಲೈ ಚೈನ್ ನಂತರ ಹೇಗೆ ಸೆಲ್ ಮಾಡಬೇಕು ಅನ್ನೋದು ಇರುತ್ತೆ. ಬ್ರೀಡಿಂಗ್ ಇಂಪ್ರೂವ್ಮೆಂಟ್ ಬಗ್ಗೆ ತಿಳಿಸ್ಕೊಡ್ತಾರೆ ನಿಮಗೆ. ಹಾಗೆ ಕಮ್ಯುನಿಟಿ ರೂರಲ್ ಡಾ ಎಂಪವರ್ಮೆಂಟ್ ಬಗ್ಗೆ ಮತ್ತು ಮಾರ್ಕೆಟಿಂಗ್ನ ಮಾರ್ಕೆಟಿಂಗ್ನಲ್ಲಿ ಸೆಲ್ಲಿಂಗ್ನ ಬಗ್ಗೆ ಇದನ್ನೆಲ್ಲ ನಿಮಗೆ ತಿಳ್ಕೊಡ್ತಾ ತಿಳಿಸ್ಕೊಡ್ತಾರೆ. ಈ ಒಂದು ಸ್ಕೀಮ್ಗೆ ನೀವು ಅಪ್ಲೈ ಮಾಡಬೇಕು ಅಂದರೆ ನಿಮ್ಮ ಹತ್ರನೇ ಇರುವಂಥ ಆಫೀಸಲ್ಲಿ ಹೋಗಿ ಅಥವಾ ಪಂಚಾಯತಿಯಲ್ಲಿ ಹೋಗಿ ನೀವು ಕೇಳಬೇಕಾಗಿರುತ್ತೆ, ಈ ರೀತಿ ನಾವು ಸ್ಕೀಮ್ಗೆ ಅಪ್ಲೈ ಮಾಡಬೇಕು ಇದ್ದೀವಿ ಅಂತ. ಅದರಲ್ಲಿ ನಿಮಗೆ ಎಲ್ಲ ವಿವರಣೆ ಹೇಳ್ಕೊಡ್ತಾರೆ, ಹೇಗೆಲ್ಲ ಅಪ್ಲೈ ಮಾಡಬೇಕು ಮತ್ತು ಯಾವ್ಯಾವ ಸ್ಕೀಮ್ಗೆ ಎಷ್ಟೆಲ್ಲ ಸಬ್ಸಿಡೀಸ್ ಇರುತ್ತೆ ಮತ್ತು ಎಷ್ಟೆಲ್ಲ ಅಮೌಂಟ್ ಬರುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದ್ರ ಮೂಲಕ ನೀವು ಮುಂದೆ ಬರೋ ಮುಂದುವರಿಬೋದಾಗಿರುತ್ತೆ. ಇನ್ನು ಇವತ್ತಿನ ವೀಡಿಯೋದಾಗಿದ್ದು, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಆ್ಯಂಡ್ ಔಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ಸ್ಕೀಮ್ಗೆ ಅಪ್ಲೈ ಮಾಡ್ತಿರೋಂಥ ಎಲ್ಲ ನನ್ನ ಕೃಷಿ ಹಾಗೆ ಫಾರ್ಮರ್ ಮಿತ್ರರಿಗೆ ಆಲ್ the best ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಹೊಸ ಹೊಸದಾಗಿ ವಿಡಿಯೋ ನೋಡೋದಕ್ಕೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಟಾಟಾ, ಬಾಯ್.